ಹಾಯ್ ಗೈಸ್ ಈಗ ಧನಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ ಧನಸ್ಸು ರಾಶಿಯವರ ಅಧಿಪತಿ ಬಂದು ಬೃಹಸ್ಪತಿ ಗುರುದೇವ ಗುರುದೇವ ಯಾವ ಮನೆಯಲ್ಲಿ ಕೂತ್ಕೊಂಡ್ರು ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾನೆ ಅದನ್ನು ದೊಡ್ಡದಾಗಿ ಮಾಡ್ತಾನೆ ಆಯಿತಾ ಆ ಕಾರಣದಿಂದ ಗುರುಬಲ ತುಂಬ ಮುಖ್ಯ ಒಂದು ಮಂಗಳ ಕಾರ್ಯ ಆಗಬೇಕು ಅಂತಂದರೆ ಗುರುಬಲವನ್ನು ಫಸ್ಟ್ ನೋಡೇ ನೋಡ್ತೀವಿ ಧನಸ್ಸು ರಾಶಿಯವರ ಸಹಜ ಗುಣ ಸ್ವಭಾವಗಳನ್ನು ತಿಳ್ಕೋಬೇಕು ಅಂತ ಅನ್ನೋದಾದರೆ ಚಾನೆಲ್ನಲ್ಲಿ ಅದಕ್ಕೆ ಅಂತಲೇ ಸಪರೇಟ್ ವಿಡಿಯೋ ಇದೆ ಅದನ್ನು ನೋಡಿ ತಿಳ್ಕೊಳ್ಳಿ ಇನ್ನು ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯನ ಒಂದೊಂದೇ ಗ್ರಹಗಳ ಎಫೆಕ್ಟ್ಸ್ ಹೇಗಿದೆ ಅಂತ ಹೇಳಿ ನಂತರ ಸಮರೈಸ್ ಮಾಡ್ತೀನಿ ಸೊ ಲಾಸ್ಟ್ವರೆಗೂ ವಿಡಿಯೋ ನೋಡಿದ್ರೆ ತುಂಬ ಒಳ್ಳೆಯದು ಮೊದಲಿಗೆ ಚಂದ್ರ ಆರನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ ಆರನೇ ಮನೆಯಲ್ಲಿ ಚಂದ್ರ ತುಂಬ ಒಳ್ಳೆಯ ಗೋಚಾರ ಕೆಲಸದಲ್ಲಿ ಶ್ರದ್ಧೆ ಇರುತ್ತೆ ವರ್ಕ್ ಮೈಂಡೆಡ್ ಇರ್ತೀರಿ ಹಾರ್ಡ್ ವರ್ಕಿಂಗ್ ಮಾಡಬೇಕು ಅಂತಲೇ ಇರ್ತೀರಿ ಕೆಲಸದ ಬಗ್ಗೆ ಫೋಕಸ್ ಚೆನ್ನಾಗಿರುತ್ತೆ ನೀವು ಮಾಡೋ ಕೆಲಸ ಎಲ್ಲ ಏಳಿಗೆ ಆಗುತ್ತೆ ಮೈಂಡ್ಸೆಟ್ ಚೆನ್ನಾಗಿರುತ್ತೆ ಶತ್ರು ಬಾಧೆ ಸ್ವಲ್ಪ ಇರುತ್ತೆ ಬಟ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅರ್ನಿಂಗ್ ಮೈಂಡ್ಸೆಟ್ ಇರುತ್ತೆ ರುಟೀನ್ ಫುಲ್ಲು ಚೆನ್ನಾಗಾಗತ್ತೆ ಪಂಕ್ಚುಯಾಲಿಟಿ ಇರುತ್ತೆ ಏನೇ ಕೆಲಸ ಸ್ಟಾರ್ಟ್ ಮಾಡಿದ್ರು ಅದನ್ನ ಕಂಪ್ಲೀಟ್ ಮಾಡ್ತೀನಿ ಅನ್ನೋ ಒಂದು ಹಠ ಇರುತ್ತೆ ಯಾಕೆಂದ್ರೆ ಚಂದ್ರ ಋಷಭ ರಾಶಿಯಲ್ಲಿ ಇದ್ದಾನೆ ಋಷಭ ರಾಶಿಯಲ್ಲಿ ಚಂದ್ರ ಉಚ್ಚ ಡಿಟ್ರಮೈಂಡ್ ಸೆಟ್ ಇರುತ್ತೆ ಆ ಕಾರಣದಿಂದ ಕೆಲಸ ಕಾರ್ಯಗಳಲ್ಲಿ ಏಳಿಗೆ ಆಗುತ್ತೆ ಇನ್ನು ತಾಯಿಯಿಂದ ಸ್ವಲ್ಪ ಕೆಲಸದ ವಿಚಾರದಲ್ಲಿ ಬೆನಿಫಿಟ್ ಆಗತ್ತೆ ತಾಯಿಯಿಂದ ಬೆನಿಫಿಟ್ಸ್ ಆಗತ್ತೆ ಹಣ ಸಿಗುತ್ತೆ ತಾಯಿಯ ಕಡೆಯಿಂದ ಅಥವಾ ಹೆಣ್ಣಿನಿಂದ ಇನ್ನು ನೆಕ್ಸ್ಟ್ ಕೆಲಸದ ಜಾಗದಲ್ಲೂ ಕೂಡ ಹೆಣ್ಣಿನಿಂದ ಸಹಾಯ ಆಗುತ್ತೆ ನಿಮಗೆ ಮ್ಯಾನೇಜರ್ ಯಾರಾದರೂ ಲೇಡಿ ಮ್ಯಾನೇಜರ್ ಇದ್ದರೆ ಅವರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಬೆನಿಫಿಟ್ಸ್ ಮಾಡಿಕೊಡ್ತಾರೆ ಕೆಲಸ ಚೆನ್ನಾಗಿ ಹೇಳ್ಕೊಡ್ತಾರೆ ಅದನ್ನು ನೀವು ಶ್ರದ್ಧೆಯಿಂದ ಕಲಿತೀರಿ ಇನ್ನು ನೆಕ್ಸ್ಟು ಸೂರ್ಯ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ ಲಗ್ನದಲ್ಲೇ ಗೋಚಾರ ಮಾಡ್ತಿದ್ದಾಗ ಏನಾಗುತ್ತೆ ಅಂದರೆ ವಿಪರೀತ ಬಾಡಿ ಹೀಟ್ ಇರುತ್ತೆ ಮೊದಲಿಗೆ ಚಂದ್ರ ಬಂದು ಧನಸ್ಸು ರಾಶಿಯಲ್ಲೇ ಗೋಚಾರ ಮಾಡ್ತಿರೋದ್ರಿಂದ ಅಗ್ನಿತತ್ವ ರಾಶಿ ಆ ಕಾರಣದಿಂದ ಸ್ವಲ್ಪ ಬಿಸಿ ಜಾಸ್ತಿ ಇರುತ್ತೆ ಬಾಡಿ ಹೀಟ್ ಜಾಸ್ತಿ ಇರುತ್ತೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ ಪಿತ್ತದ ಪ್ರವೃತ್ತಿ ಇರುತ್ತೆ ಸೊ ಸ್ವಲ್ಪ ತಂಪಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ನೀರು ಚೆನ್ನಾಗಿ ಕುಡೀರಿ ಕಣ್ಣು ಉರಿ ಬರುವಂಥ ಚಾನ್ಸಸ್ ಇರುತ್ತೆ ಕಣ್ಣಿನಲ್ಲಿ ನೀರು ಬರುವಂಥ ಸಾಧ್ಯತೆ ಇರುತ್ತೆ ಹೀಟಿಂದ ಮತ್ತು ಸ್ವಲ್ಪ ಪ್ರೈವೇಟ್ ಪಾರ್ಟ್ಸಲ್ಲಿ ಸಮಸ್ಯೆಗಳಾಗೋ ಚಾನ್ಸಸ್ ಇರುತ್ತೆ ಹೀಟ್ನಿಂದ ಕಿಡ್ನಿ ಸ್ಟೋನ್ಸ್ ಕೂಡ ಆಗೋ ಚಾನ್ಸಸ್ ಇದೆ ಸೊ ನೀರಿನ ಇಂಟೇಕು ಚೆನ್ನಾಗಿರಬೇಕು ಮಿನಿಮಮ್ ತ್ರೀ ಟು ಫೋರ್ ಲೀಟರ್ಸ್ ಅಂತನಾದರೂ ಕುಡಿರಿ ಅಥವಾ ನೀವು ಪರ್ ಟ್ವೆಂಟಿ ಫೈವ್ ಕೆ ಜಿ ಆಫ್ ಯುವರ್ ಬಾಡಿ ಒಂದು ಕೆ ಜಿ ನೀರು ಕುಡಿರಿ ನೂರು ಕೆ ಜಿ ಇದ್ದರೆ ನೀವು ನಾಲ್ಕು ಲೀಟರ್ ನೀರು ಕುಡಿಬೇಕು ಇನ್ನು ನೆಕ್ಸ್ಟು ಏಳನೇ ಮನೆಯಲ್ಲಿ ಗುರು ಗೋಚಾರ ಮಾಡ್ತಿದ್ದಾನೆ ನಿಮಗೆ ಗುರುಬಲ ಇದೆ ನಿಮ್ಮ ರಾಷ್ಟ್ರಾಧಿಪತಿಯ ಬಲ ಇರೋದ್ರಿಂದ ಮ್ಯಾರೇಜ್ ವಿಚಾರದಲ್ಲಿ ಸಕ್ಸಸ್ಸು ಯಾರು ಸೂಕ್ತ ವಯಸ್ಕರಿದ್ದೀರಿ ಅಥವಾ ತುಂಬ ದಿನದಿಂದ ಗಂಡು ಅಥವಾ ಹೆಣ್ಣು ಹುಡುಕ್ತಿದ್ದೀರಿ ಅವರಿಗೀಗ ಮದುವೆ ಸೆಟ್ ಆಗೋ ಚಾನ್ಸಸ್ ಇದೆ ಇನ್ನು ಮದುವೆ ಆಲ್ರೆಡಿ ಆಗಿರೋರಿಗೆ ಮಗುನ ಎಕ್ಸ್ಪೆಕ್ಟ್ ಮಾಡ್ಬೋದು ಇನ್ನು ಹೊಸ್ತಾಗಿ ಮದುವೆ ಆಗಿದ್ದೀರಿ ಮಗು ಈಗಲೇ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ ಅಂತ ಅಂದ್ರೆ ಸಂಸಾರದ ಜೀವನ ತುಂಬ ಚೆನ್ನಾಗಿರುತ್ತೆ ರಿಲೇಶನ್ಶಿಪ್ ಚೆನ್ನಾಗಿ ಆಗುತ್ತೆ ಬಾಂಡಿಂಗ್ ಚೆನ್ನಾಗಿ ಬರುತ್ತೆ ಇನ್ನು ಬಿಸ್ನೆಸ್ ಪಾರ್ಟ್ನರ್ಶಿಪ್ ಹೊಸ್ತಾಗಿ ಮಾಡಬೇಕು ಅನ್ನೋರು ಮಾಡ್ತೀರಿ ಅದರಲ್ಲಿ ಸಕ್ಸಸ್ ಆಗುತ್ತೆ ಇನ್ನು ಆಲ್ರೆಡಿ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇದ್ದು ಅದರಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ ಅಂದರೆ ಅದೆಲ್ಲ ಸಾಲ್ವ್ ಆಗಿ ಪಾರ್ಟ್ನರ್ಶಿಪ್ ಚೆನ್ನಾಗಿ ಕಂಟಿನ್ಯೂ ಆಗುತ್ತೆ ಕಮ್ಯುನಿಕೇಶನ್ ಚೆನ್ನಾಗಿ ಆಗತ್ತೆ ವ್ಯವಹಾರಗಳಲ್ಲಿ ಏಳಿಗೆ ಆಗತ್ತೆ ಇನ್ನು ನೆಕ್ಸ್ಟ್ ಶುಕ್ರ ಲಗ್ನದಲ್ಲೇ ಇದ್ದಾನೆ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ ಶುಕ್ರನ ಪರಮಶತ್ರುವಾದ ಗುರುವಿನ ಮನೆಯಲ್ಲಿ ಗೋಚಾರ ಮಾಡಿದ್ರು ಕೂಡ ಒಂದನೇ ಮನೆಯಲ್ಲಿ ಗುರು ಶುಕ್ರ ಗೋಚಾರ ಮಾಡ್ತಿರೋದ್ರಿಂದ ಅಂದ ವೃದ್ಧಿ ಆಗತ್ತೆ ಸ್ವಲ್ಪ ಗ್ಲೋ ಬರುತ್ತೆ ಮುಖದಲ್ಲಿ ಆಯ್ತಾ ಆದರೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಸ್ ಬರುತ್ತೆ ಬುಧನಿಂದ ಸೊ ಹೆಚ್ಚಾಗಿ ಕಾಸ್ಮೆಟಿಕ್ಸ್ ಯೂಸ್ ಮಾಡಬೇಡಿ ಯಾವುದು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ಯೂಸ್ ಮಾಡಿ ಮತ್ತು ಬ್ಯೂಟಿ ಕಾನ್ಷಿಯಸ್ ಆಗ್ತೀರಾ ನೀವು ಸ್ವಲ್ಪ ಪಿಂಪಲ್ ಆಗ್ಬಿಟ್ರು ಅದ್ರ ಬಗ್ಗೆ ಟೆನ್ಷನ್ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗಿ ನ ಕಾಂಟ್ಯಾಕ್ಟ್ ಮಾಡುವಂಥದ್ದು ಆಗತ್ತೆ ಇನ್ನು ಲಗ್ನದಲ್ಲೇ ಶುಕ್ರ ಇರೋದ್ರಿಂದ ಹಣ ಚೆನ್ನಾಗಿ ಕೈಗೆ ಸೇರತ್ತೆ ಅದೃಷ್ಟ ನಿಂಪಾಲಗಿರುತ್ತೆ ಆಪೋಸಿಟ್ ಅಪೋಸಿಟ್ ಸೆಕ್ಸ್ಗೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಿ ಪ್ರೇಮ ವಿಚಾರಗಳಲ್ಲಿ ಸಕ್ಸಸ್ ಇದೆ ಇನ್ನು ನೆಕ್ಸ್ಟ್ ಬುಧ ಅವನು ಕೂಡ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ ಅದು ಒಳ್ಳೆಯ ಗೋಚಾರ ಅಲ್ಲ ಸೊ ಮಾತಿನಿಂದ ಸ್ವಲ್ಪ ವ್ಯತ್ಯಾಸ ಈಗ ತಾನೇ ಹೇಳಿದೆ ಅಪೋಸಿಟ್ ಸೆಕ್ಸ್ಗೆ ಅಟ್ರಾಕ್ಷನ್ ಆಗಿ ಕಾಣ್ತದೆ ಅಂತ ಅಟ್ರಾಕ್ಟ್ ಆಗ್ತಿರಿ ಮಾತಾಡುವಾಗ ನಿಮ್ ಮಾತಿನಿಂದ ಅವರಿಗೆ ಇವ್ರು ಸಹ ಸಹ ಬೇಡ ಅನ್ನೋ ತರ ಬಂದ್ಬಿಡುತ್ತೆ ಸೊ ಮಾತಾಡುವಾಗ ಕೇರ್ಫುಲ್ ಆಗಿ ಆಡಬೇಕು ಮತ್ತು ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಸ್ ಆಗುವ ಚಾನ್ಸಸ್ ಇದೆ ಎಸ್ಪೆಷಲಿ ನೀರಿನ ಅಭಾವದಿಂದ ಡಿಹೈಡ್ರೇಷನ್ ಇಂದಾನೇ ಸ್ಕಿನ್ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇದೆ ಮತ್ತು ನೀವು ಮಲ್ಕೊಳ್ಳುವಾಗ ಉಪಯೋಗಿಸುವ ಪಿಲ್ಲೋ ಕವರು ಇದೆಲ್ಲೆಲ್ಲ ಡರ್ಟ್ ಕೂತ್ಕೊಂಡಿದ್ರೆ ಅಂದ್ರೆ ಡಸ್ಟ್ ಕೂತ್ಕೊಂಡಿದ್ರೆ ಅದರಿಂದನೂ ಕೂಡ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಸ್ ಪಿಂಪಲ್ಸ್ ಇದೆಲ್ಲ ಆಗುವ ಚಾನ್ಸಸ್ ಇದೆ ಆ ವಿಚಾರದಲ್ಲಿ ಎಚ್ಚರಿಕೆ ವಹಿಸಿ ಇನ್ನು ಸ್ಕಿನ್ ಪ್ರಾಬ್ಲಮ್ಸ್ ತಡೆಗಟ್ಟದಕ್ಕೆ ಏನು ಏನ್ ಕ್ರೀಮ್ಸ್ ಯೂಸ್ ಮಾಡಬಹುದು ಅದನ್ನ ಯೂಸ್ ಮಾಡಿ ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡಬೇಡಿ ಅದು ಕೆಮಿಕಲ್ಸ್ ಜಾಸ್ತಿ ನಿಮ್ಗೆ ಇನ್ನೂ ಸ್ಕಿನ್ ಕ್ಯಾನ್ಸರ್ ಪ್ರೋನ್ ಮಾಡುತ್ತೆ ಸೊ ಬೇರೆ ಏನು ನ್ಯಾಚುರಲ್ ಏನು ಪ್ರೊಟೆಕ್ಷನ್ ತಗೋಬೇಕು ಅದನ್ನ ತಗೊಳ್ಳಿ ಇನ್ನು ನೆಕ್ಸ್ಟ್ ಶನಿ ನಿಮ್ಮ ನಾಲ್ಕನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ ಅರ್ಧಾಷ್ಟಮ ಶನಿ ಫ್ಯಾಮಿಲಿ ಲೈಫ್ ನಲ್ಲಿ ಸ್ವಲ್ಪ ಸಮಸ್ಯೆಗಳು ಗಂಡ ಹೆಂಡಿ ಚೆನ್ನಾಗಿರ್ತೀರಿ ಅಂತ ಹೇಳಿದೆ ಆದರೆ ಸುತ್ತಮುತ್ತಲಿನ ಜನ ಸ್ವಲ್ಪ ಟ್ರಬಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಟ್ರಬಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅತ್ತೆ ಮಾವಂದಿರ ಕಾಟ ಸ್ವಲ್ಪ ಇರುತ್ತೆ ಸ್ವಲ್ಪ ನೆಮ್ಮದಿ ಇಲ್ಲದ ವಾತಾವರಣ ಇರುತ್ತೆ ಮತ್ತು ನಾಲ್ಕನೇ ಮನೆ ವಾಹನಗಳ ಮನೆ ಕೂಡ ಆಗಿರೋದ್ರಿಂದ ವಾಹನಗಳಿಂದ ಸ್ವಲ್ಪ ಸಮಸ್ಯೆ ಆಗುತ್ತೆ ಪದೇ ಪದೇ ಸೇಮ್ ಪ್ರಾಬ್ಲಮ್ಸು ರಿಪೀಟ್ ಆಗ್ತಾ ಇರುತ್ತೆ ಇವಾಗ ಬ್ಯಾಟ್ರಿ ಪ್ರಾಬ್ಲಮ್ ಅಂತಂದರೆ ಹೊಸ ಬ್ಯಾಟ್ರಿ ಹಾಕ್ಸಿದ್ರು ಕೂಡ ತಿರುಗ ಅದೇ ಬ್ಯಾಟ್ರಿ ಪ್ರಾಬ್ಲಮ್ ಆಗುವಂಥದ್ದು ಗೇರ್ ಪ್ರಾಬ್ಲಮ್ ಅಂತಂದ್ರೆ ಕ್ಲಚ್ ಪ್ಲೇಟ್ ಪ್ರಾಬ್ಲಮ್ ಅಂತ ತಿರುಗ ಅದೇ ಪ್ರಾಬ್ಲಮ್ ಆಗುವಂಥದ್ದು ಈ ರೀತಿ ಆಗ್ತಾ ಇರುತ್ತೆ ಸೊ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ಕೋಬೇಕು ಅಥವಾ ಎಕ್ಸ್ಪರ್ಟ್ ಹತ್ರ ತಗೊಂಡೋಗ್ಬಿಟ್ಟು ಸರ್ವಿಸ್ ಮಾಡಿಸ್ಕೊಂಡು ಕರೆಕ್ಟ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಆಯಿತಾ ಇನ್ನು ಅದು ಬಿಟ್ಟರೆ ಸ್ವಲ್ಪ ಆಡಂಬರದ ಬದುಕಿಗೆ ಫರ್ನಿಚರ್ಸು ಅದು ಇದು ಅಂತ ತಂದುಬಿಟ್ಟು ಸ್ವಲ್ಪ ಸಾಲ ತಲೆ ಮೇಲೆ ಹೊತ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ ಇನ್ನು ನೆಕ್ಸ್ಟು ರಾಹು ನಿಮ್ಮ ಮೂರನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ ತುಂಬ ಒಳ್ಳೆಯ ಗೋಚಾರ ಒಡ ಹುಟ್ಟಿದವರಿಂದ ಲಾಭ ಇದೆ ಒಡ ಹುಟ್ಟಿದವರಿಗೆ ನೀವು ಲಾಭ ಮಾಡಿಕೊಡ್ತೀರಿ ಮಾತಿನಿಂದ ಲಾಭ ಇದೆ ನಿಮ್ಮ ಮಾತಿಗೆ ಬೆಲೆ ಬರುತ್ತೆ ಫಾರಿನ್ ಕಂಟ್ರೀಸ್ಗೆ ಹೋಗಿ ಬರುವ ಯೋಗ ಇದೆ ಆನ್ಸೈಟ್ ಆಪರ್ಚುನಿಟೀಸ್ ಸಿಗೋ ಯೋಗ ಇದೆ ಫಾರಿನ್ ಕಂಟ್ರಿಲಿರೋ ವ್ಯಕ್ತಿಗಳ ಜೊತೆ ಕಮ್ಯುನಿಕೇಷನ್ನಿಂದ ನಿಮಗೆ ಲಾಭ ಇದೆ ಅಂದರೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡೋವರಿಗೆ ಲಾಭ ಇದೆ ಫಾರಿನ್ ಕಂಟ್ರೀಸ್ ಅಲ್ಲಿ ಮಗ ಮಗಳು ಏನಾದರೂ ಇದ್ರೆ ಸೊಸೆ ಏನಾದರೂ ಇದ್ರೆ ಅವರಿಂದ ದುಡ್ಡು ಬರುತ್ತೆ ನಿಮಗೆ ಇದೆಲ್ಲ ಬೆನಿಫಿಟ್ಸ್ ಆಗುತ್ತೆ ಇನ್ನು ನೆಕ್ಸ್ಟ್ ಕೇತು ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ ಇದು ಒಳ್ಳೆಯ ಗೋಚಾರ ಅಲ್ಲ ಏನೋ ವಿಚಾರಕ್ಕೆ ಮಾನಹಾನಿ ಆಗತ್ತೆ ಏನೋ ಒಂದು ವಿಚಾರಕ್ಕೆ ಪ್ರಾಪರ್ಟಿ ಕಳ್ಕೊತೀರಿ ಯಾವುದೋ ಒಂದು ಅಗ್ರಿಮೆಂಟ್ ಯಾವುದೋ ಒಂದು ಕ್ಲಾಸ್ ಇಂದ ಪ್ರಾಪರ್ಟಿ ಬರಬೇಕಾಗಿದ್ದು ಹೋಗುತ್ತೆ ಪ್ರಾಪರ್ಟಿ ಮ್ಯಾಟ್ರಲ್ಲಿ ಸಮಸ್ಯೆ ಆಗುತ್ತೆ ಹತ್ತು ರೂಪಾಯಿ ಕೊಡಬೇಕಾಗಿದ್ದನ್ನ ಒಂದು ಕೊಟ್ಟು ಒಂದು ರೂಪಾಯಿ ಕೊಡ್ತೀನಿ ಹೇಳಿ ಅಗ್ರಿಮೆಂಟ್ ಹಾಕಿ ಕಳ್ಕೊಳ್ಳೋ ಯೋಗ ಇದೆ ಆಯ್ತಾ ನೀವು ಮಾಡ್ಕೊಳ್ಳೋ ಅವಮಾನದಿಂದ ನಿಮ್ಮ ಮುಂದಿನ ತಲೆಮಾರುಗಳಿಗೂ ಅವಮಾನ ಆಗುವಂತ ಸಾಧ್ಯತೆ ಇರುತ್ತೆ ಅಂತ ಅವಮಾನ ಆಗೋ ಚಾನ್ಸಸ್ ಇದೆ ಸೊ ಆ ವಿಚಾರದಲ್ಲಿ ಎಚ್ಚರಿಕೆ ಇರಲಿ ಇನ್ನು ಕುಜಾ ಕೂಡ ನಿಮ್ಮ ಒಂದನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ ಸೂರ್ಯ ಕೂಡ ಅಲ್ಲೇ ಇದ್ದಾನೆ ಬುಧ ಕೂಡ ಅಲ್ಲೇ ಇದ್ದಾನೆ ಶುಕ್ರ ಕೂಡ ಅಲ್ಲೇ ಇದ್ದಾನೆ ಸೂರ್ಯನಿಗೆ ಬುಧನಿಗೆ ಮತ್ತು ಕುಜನಿಗೆ ಒಳ್ಳೆ ಗೋಚಾರ ಅಲ್ಲ ಸೊ ಕುಜ ಬಂದ ಅಂತಂದ್ರೆ ಅಲ್ಲಿ ಏನೋ ಕೋಪದಲ್ಲಿ ಮಾತಾಡ್ಬಿಡ್ತೀರಿ ಆ ಮಾತಿನಿಂದ ದೊಡ್ಡ ಜಗಳ ಆಗ್ಬಿಡುತ್ತೆ ಮರ್ಯಾದೆ ಕಳ್ಕೊಂಡ್ಬಿಡ್ತೀರಿ ಪೊಲೀಸ್ ಕೇಸಲ್ಲಿ ಆಗ್ಬಿಡುತ್ತೆ ಪೊಲೀಸರಿಂದ ತೊಂದರೆ ಇದೆ ರಿಯಲ್ ಎಸ್ಟೇಟ್ ಏಜೆಂಟ್ಸಿಗೆ ತೊಂದರೆ ಇದೆ ಅಗ್ರಿಮೆಂಟ್ ವಿಚಾರದಲ್ಲಿ ಸಮಸ್ಯೆಗಳಿರುತ್ತೆ ಅಗ್ರಮೆಂಟ್ ಅಲ್ಲಿರೋ ಯಾವುದೋ ಒಂದು ಕ್ಲಾಸ್ ಇಂದ ತೊಂದರೆ ಅನುಭವಿಸ್ತೀರಿ ಯಾರು ನಿಮಗೆ ಮಾತು ಕೊಟ್ಟಿದ್ರು ಜಮೀನನ್ನು ನಿಮಗೆ ಕೊಡ್ತೀನಿ ಅಂತ ಅವ್ರು ಮಾತು ಉಳಿಸ್ಕೊಳ್ಳದೆ ತೊಂದರೆ ಕೊಡ್ತಾರೆ ಇದೆಲ್ಲ ಆಗೋ ಚಾನ್ಸಸ್ ಇದೆ ಬೆಂಕಿಯಿಂದ ಶಾರ್ಪ್ ಆಬ್ಜೆಕ್ಟ್ಸ್ ಇಂದ ಕಬ್ಬಿಣದಿಂದ ಸ್ವಲ್ಪ ಸಮಸ್ಯೆ ಉಂಟು ವಾಹನದಿಂದ ತೊಂದರೆ ಇದೆ ಸೊ ರೋಡ್ ಕ್ರಾಸ್ ಮಾಡುವಾಗೆಲ್ಲ ಹುಷಾರಾಗಿರಿ ನೀವು ಕಾರು ಅಥವಾ ಬೈಕ್ ಓಡಿಸುವಾಗ ಕೂಡ ಕೇರ್ಫುಲ್ ಆಗಿ ಇರಬೇಕಾಗತ್ತೆ ಇದಿಷ್ಟು ಧನಸ್ಸು ರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಇವರಿಗೆ ಮಿಶ್ರ ಬಲ ಅಂತ ಹೇಳ್ಬೋದು ಗುರುಬಲ ಇದೆ ಆದರೆ ಶನಿಯ ಬಲ ಇಲ್ಲ ನೆಮ್ಮದಿಯ ವಾತಾವರಣ ಇರೋದಿಲ್ಲ ಅಗ್ರಿಮೆಂಟ್ಗಳಿಗೆ ಸೈನ್ ಮಾಡುವಾಗ ಕೇರ್ಫುಲ್ ಆಗಿ ಸೈನ್ ಮಾಡಬೇಕಾಗ್ತದೆ ಓದಿ ಇನ್ನೊಂದ್ಸರಿ ಸೈನ್ ಮಾಡಿ ಇದಿಷ್ಟು ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯ ಇದೆಲ್ಲವೂ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹದ ಪರಿಸ್ಥಿತಿ ಮೇಲೆ ನಿಮ್ಮ ಜೀವನದಲ್ಲಿ ರಿಸಲ್ಟ್ಸ್ ಬರುತ್ತೆ ಆ ಕಾರಣದಿಂದ ನುರಿತ ಜ್ಯೋತಿಷಿ ಹತ್ರ ನಿಮ್ಮ ಜನ್ಮ ಪರಿಶೀಲನೆ ಮಾಡಿಸ್ಕೊಂಡು ನಂತರ ಪರಿಹಾರಗಳ ಅವಶ್ಯಕತೆ ಇದ್ರೆ ಅದನ್ನು ಮಾಡಿಕೊಂಡ ನಂತರ ನೀವು ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡಿಕೊಡ್ತೀನಿ ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡಿ ಥ್ಯಾಂಕ್ ಯು